ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ಮಾರ್ಚ್ ಇಪ್ಪತ್ತೆಂಟರಂದು ದಕ್ಷಿಣ ರೈಲ್ವೆ ಇಲಾಖೆ ಆಯುಕ್ತರು ಸೇರಿ ತಾಂತ್ರಿಕ ತಜ್ಞರ ತಂಡ ಲಿಂಗನಬಂಡಿಯಿಂದ ನೂತನ ಕುಷ್ಟಗಿ ರೈಲ್ವೆ ಸ್ಟೇಷನ್ವರೆಗಿನ ರೈಲು ಮಾರ್ಗಕ್ಕೆ ಭೇಟಿ ನೀಡಿ ಕೊನೆಯ ಹಂತದ ಪ್ರಾಯೋಗಿಕ ಪರೀಕ್ಷೆ ನಡೆಸಲಿದೆ. ಅದನ್ನು ಕಣ್ತುಂಬಿಕೊಳ್ಳಲು ಕುಷ್ಟಗಿ ಭಾಗದ ಜನರಲ್ಲಿ ಕಾತುರ ಹೆಚ್ಚಾಗಿದೆ. ವೀಕ್ಷಕರೇ, ಈ ರೈಲ್ವೆ ಯೋಜನೆಯ ಪೂರ್ವ ಇತಿಹಾಸವನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಸ್ವಾತಂತ್ರ್ಯ ಪೂರ್ವ ಕಾಲದ ಗದಗವಾಡಿ ರೈಲ್ವೆ ಯೋಜನೆಯ ಆರಂಭಿಕ ಹಂತದ, ಅಂದರೆ ಕುಷ್ಟಗಿ ನಗರದವರೆಗಿನ ಮಾರ್ಗದ ಕಾಮಗಾರಿ ಪೂರ್ಣಗೊಂಡಿದೆ. ಅದರ ತಾಂತ್ರಿಕವಾಗಿ ಸಂಪೂರ್ಣ ಪರೀಕ್ಷೆ ನಡೆಸಲು ಮಾರ್ಚ್ ಇಪ್ಪತ್ತೆಂಟು ಶುಕ್ರವಾರ ರೈಲ್ವೆ ಇಲಾಖೆಯ ಬೆಂಗಳೂರಿನ ದಕ್ಷಿಣ ರೈಲ್ವೆ ತಾಂತ್ರಿಕ ವಿಭಾಗದ ಆಯುಕ್ತರು ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಪರಿಣಿತಿ ಅಧಿಕಾರಿಗಳ ತಂಡ ವಿಶೇಷ ರೈಲಿನೊಂದಿಗೆ ಆಗಮಿಸಲಿದೆ. ಕುಷ್ಟಗಿ ರೈಲು ನಿಲ್ದಾಣ ಸೇರಿ ಲಿಂಗನಬಂಡಿವರೆಗಿನ ರೈಲು ಮಾರ್ಗವನ್ನು ಇಡೀ ದಿನ ತಾಂತ್ರಿಕವಾಗಿ ಪರೀಕ್ಷೆಯನ್ನು ನಡೆಸಲಿದ್ದಾರೆ. ತಳಕಲ್, ಯಲಬುರ್ಗಾ, ಕುಷ್ಟಗಿವರೆಗೆ ಹಳಿ ಜೋಡಣೆ ಸೇತುವೆ ನಿರ್ಮಾಣ ಕಾರ್ಯ, ಯಲಬುರ್ಗಾ, ಲಿಂಗನಬಂಡಿ, ಕುಷ್ಟಗಿ ನಿಲ್ದಾಣಗಳ ನಿರ್ಮಾಣ ಕಾರ್ಯ ಮುಗಿದು ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿದೆ. ತಾತ್ಕಾಲಿಕವಾಗಿ ತಳಕಲ್ ನಿಲ್ದಾಣವನ್ನು ಜಂಕ್ಷನ್ ಆಗಿ ಪರಿವರ್ತಿಸಲಾಗಿದೆ. ಗದಗವಾಡಿ ಮಾರ್ಗದ ಕುಷ್ಟಗಿವರೆಗಿನ ಬಹುತೇಕ ಕಾಮಗಾರಿ ಮುಗಿದಿದ್ದು, ಸುರಕ್ಷತೆ, ಭದ್ರತೆ, ಸಂಚಾರ ದಟ್ಟಣೆ, ಇತರೆ ಪರೀಕ್ಷೆಗಳು ನಡೆಯುವ ಬಾಕಿ ಇವೆ. ಅಂದುಕೊಂಡಂತೆ ರೈಲು ಮಾರ್ಗ ತಾಂತ್ರಿಕ ಪರೀಕ್ಷೆ ಯಶಸ್ವಿಯಾದರೆ ಕಲ್ಯಾಣ ಕರ್ನಾಟಕದ ಸ್ವಾತಂತ್ರ್ಯ ಪೂರ್ವದ ರೈಲು ಓಡಾಡುವ ದಿನ ಸನಿಹದಲ್ಲೇ ಬರಲಿದೆ ಎನ್ನಬಹುದು. ಭಾರತ ಸ್ವಾತಂತ್ರ್ಯದ ನಂತರ ದಿನಗಳಲ್ಲಿ ಅಂದಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಇಂದಿನ ಗದಗ ಜಿಲ್ಲೆಗೆ ಆಗಮಿಸಿ ಗದಗವಾಡಿ ರೈಲ್ವೆ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ನಾನಾ ಕಾರಣಗಳಿಂದ ಯೋಜನೆ ಅನುಷ್ಠಾನಗೊಳ್ಳಲಿಲ್ಲ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಸಾಲಿನಲ್ಲಿ ಅಂದಿನ ಕೇಂದ್ರ ರೈಲ್ವೆ ಸಚಿವ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಯೋಜನೆಯನ್ನು ಮತ್ತೊಮ್ಮೆ ಘೋಷಣೆ ಮಾಡಿದರು. ಆಗಿನ ಯಲಬುರ್ಗಾದ ಶಾಸಕ ಬಸವರಾಜ ರಾಯರೆಡ್ಡಿ, ಕುಷ್ಟಗಿ ಶಾಸಕ ಅಮರೇಗೌಡ ಪಾಟೀಲ್ ಅವರ ಇಚ್ಛಾಶಕ್ತಿಯ ಪರಿಣಾಮ ಸರ್ವೆ ನಡೆಸಿ ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸಿದರು. ಆಗ ನಿರೀಕ್ಷಿತ ವೇಗ ಪಡೆಯದಿದ್ದರೂ ಕೇಂದ್ರ ಬಿಜೆಪಿ ಸರ್ಕಾರ ಬಂದಾಗ ಹಿಂದಿನ ಸಂಸದ ಸಂಗಣ್ಣ ಕರಡಿ ಅವರ ಮುತುವರ್ಜಿ ಪರಿಣಾಮ ಹೆಚ್ಚು ಅನುದಾನ ಸಿಕ್ಕು ಗದಗವಾಡಿ ಇದೀಗ ತಳಕಲ್ವಾಡಿಯ ಮಾರ್ಗವಾಗಿ ಬದಲಾಗಿ ಅನುಷ್ಠಾನಕ್ಕೆ ವೇಗ ಸಿಕ್ಕಿದೆ.
ತಳಕಲ್ನಲ್ಲಿ ಜಂಕ್ಷನ್ನಿಂದ ವಾಡಿವರೆಗೆ ಕಾಮಗಾರಿ ನಡೆಯುತ್ತಿದೆ. ಎರಡು ಸಾವಿರ ಕೋಟಿ ರೂಪಾಯಿ ಮೊತ್ತದ ಬೃಹತ್ ಯೋಜನೆ ಇದಾಗಿದ್ದು, ಒಟ್ಟು ಎರಡು ನೂರ ಎಪ್ಪತ್ತೈದು ಕಿಲೋಮೀಟರ್ ಉದ್ದವಿರುವ ಈ ಮಾರ್ಗ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳನ್ನು ಬೆಸೆಯುವ ಪ್ರಮುಖ ಕೊಂಡಿಯಾಗಲಿದೆ. ತಳಕಲ್, ಕುಕನೂರು, ಯಲಬುರ್ಗಾ, ಕುಷ್ಟಗಿ, ಲಿಂಗಸೂಗೂರು, ವಾಡಿವರೆಗೆ ಸಂಪರ್ಕಿಸಲಿದೆ. ಕೊಪ್ಪಳ, ರಾಯಚೂರು, ಯಾದಗಿರಿ ಈ ಮೂರು ಜಿಲ್ಲೆಗಳಿಗೆ ಸಂಪರ್ಕ ಸಾಧಿಸಲಿದೆ. ಇದರಿಂದ ಜನಸಂಚಾರ ಜೊತೆಗೆ ಸಾರಿಗೆ ಸಂಪರ್ಕ ಅಭಿವೃದ್ಧಿಗೆ ಹಾಗೂ ಕೈಗಾರಿಕೆ, ಸರಕು ಸಾಗಣೆ, ಕೃಷಿ, ತೋಟಗಾರಿಕೆ, ಮಾರುಕಟ್ಟೆ ಅಭಿವೃದ್ಧಿ ಜೊತೆಗೆ ಉದ್ಯೋಗ ಸೃಷ್ಟಿಗೆ ಅನುಕೂಲಕರವಾಗಲಿದೆ. ಕೇಂದ್ರ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ಯೋಜನೆ ಅನುಷ್ಠಾನಗೊಂಡಿದ್ದು, ಈಗಾಗಲೇ ರಾಜ್ಯ ಸರ್ಕಾರ ಆರು ಸಾವಿರ ಎಕರೆ ಭೂಸ್ವಾಧೀನ ಮಾಡಿಕೊಟ್ಟಿದೆ. ತಳಕಲ್ನಿಂದ ಯಲಬುರ್ಗಾ, ಕುಷ್ಟಗಿವರೆಗೆ ಅರವತ್ತು ಕಿಲೋಮೀಟರ್ ಹಾಗೂ ವಾಡಿ ಭಾಗದಿಂದ ಶಹಾಪುರ್ವರೆಗೆ ನಲವತ್ತೈದು ಕಿಲೋಮೀಟರ್, ಒಟ್ಟು ಒಂದು ನೂರ ಹದಿನೈದು ಕಿಲೋಮೀಟರ್ನಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಪ್ರಾಯೋಗಿಕ ಪರೀಕ್ಷೆಗಳು ಆರಂಭಗೊಂಡಿವೆ. ಪ್ರಾಯೋಗಿಕ ಪರೀಕ್ಷೆ ನಡೆಸಲು ಡೀಸೆಲ್ ಆಧಾರಿತ ರೈಲು ಬೋಗಿ ಮಾರ್ಚ್ ಇಪ್ಪತ್ತೆರಡರಂದು ಬೆಳಗ್ಗೆ ಒಂಬತ್ತಕ್ಕೆ ಹುಬ್ಬಳ್ಳಿಯಿಂದ ಹೊರಟು ಗದಗ, ತಳಕಲ್, ಲಿಂಗನಬಂಡಿ ಮುಖಾಂತರ ಕುಷ್ಟಗಿಯ ರೈಲ್ವೆ ಸ್ಟೇಷನ್ಗೆ ಮಧ್ಯಾಹ್ನ ಒಂದು ಮೂವತ್ತರಿಂದ ಎರಡು ಗಂಟೆ ಒಳಗೆ ಆಗಮಿಸಲಿದೆ. ಕುಷ್ಟಗಿಯಿಂದ ಮತ್ತೆ ಮರಳಿ ಹೋಗುವ ಸಂದರ್ಭದಲ್ಲಿ ಹೈಸ್ಪೀಡ್ ಪ್ರಾಯೋಗಿಕ ಪರೀಕ್ಷೆ ನಡೆಯಲಿದೆ. ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿಗಳು, ತಜ್ಞರು ಭಾಗವಹಿಸಲಿದ್ದಾರೆ ಎಂದು ನೈಋತ್ಯ ರೈಲ್ವೆ ವಿಭಾಗ ಎ ಡಬ್ಲ್ಯೂ ಅಶೋಕ್ ಮುದ್ಗೌಡರು ಮಾಹಿತಿ ನೀಡಿದರು. ಯಲಬುರ್ಗಾ ಕುಷ್ಟಗಿ ಭಾಗದ ಜನತೆಯ ಬಹುದಿನದ ಗದಗವಾಡಿ ರೈಲ್ವೆ ಕಾಮಗಾರಿ ಕುಷ್ಟಗಿವರೆಗೆ ಸಂಚಾರ ಪರೀಕ್ಷೆ ನಡೆಯುತ್ತಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೆರಡೂ ಉದ್ಘಾಟನೆ ನೆರವೇರಿಸಲಿದ್ದು, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ರೈಲ್ವೆ ಸಚಿವರಿಗೆ ಪತ್ರ ಬರೆದು ದಿನಾಂಕ ನಿಗದಿಪಡಿಸಲು ವಿನಂತಿಸಿದ್ದಾರೆ. ಶೀಘ್ರದಲ್ಲೇ ಚಾಲನೆ ದೊರೆಯಲಿದೆ ಎಂದು ರಾಯರೆಡ್ಡಿ ಅವರು ಇಲ್ಲಿ ತಿಳಿಸಿದ್ದಾರೆ. ಕುಷ್ಟಗಿ ರೈಲ್ವೆ ಸ್ಟೇಷನ್ ನೋಡಲು ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಿಂದ ಮಕ್ಕಳು, ಮಹಿಳೆಯರು ಕುಟುಂಬ ಸಮೇತರಾಗಿ ಆಗಮಿಸುತ್ತಿದ್ದಾರೆ. ಜೊತೆಗೆ ಇನ್ನೂ ಕೆಲ ವ್ಯವಹಾರಸ್ಥರು ಇನ್ನೇನು ಸ್ವಲ್ಪ ದಿನದಲ್ಲಿ ನಾವು ರೈಲು ಬೋಗಿಯಲ್ಲಿ ಕುಳಿತುಕೊಳ್ಳಲಿದ್ದೇವೆ, ಹುಬ್ಬಳ್ಳಿಯನ್ನು ಕಾಣಲಿದ್ದೇವೆ, ಅದರ ಜೊತೆಗೆ ಬೆಂಗಳೂರಿಗೆ ಸಹ ನಾವು ಪ್ರಯಾಣ ಮಾಡಬೇಕು ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದು, ಆ ಬೆಂಗಳೂರು ಸಂಪರ್ಕ ಹೊಂದಲು ರೈಲ್ವೆ ಇಲಾಖೆ ಏನಾದರೂ ವ್ಯವಸ್ಥೆ ಕಲ್ಪಿಸಬೇಕು ಎಂಬ ಬೇಡಿಕೆಯನ್ನು ಸಹ ಮುಂದೆ ಇಟ್ಟಿದ್ದಾರೆ.
ಸಿಮೆಂಟ್ ಚೀಲ ಏ ಸಿಮೆಂಟ್ ಚೀಲ ಅದ ನೋಡ.
ಸರ್, ಕುಷ್ಟಗಿ ಟ್ರೈನ್ ಬರುತ್ತೆ ಅನ್ನೋದು ಬಹುದಿನಗಳ ಕನಸು ಈಗ ಸದ್ಯ ಈಡೇರ್ತಿದೆ. ಸಂಪೂರ್ಣ ಈಗ ಒಂದು ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಮುಕ್ತಾಯ ಆಗಿದೆ. ತಾವು ಸ್ಥಳೀಯರಾಗಿ ತಮ್ಗೇನು ಅನಿಸುತ್ತೆ, ಈ ಬಗ್ಗೆ ತಾವು ಏನು ಖುಷಿ ವ್ಯಕ್ತಪಡಿಸ್ತೀರಿ?
ನಮಗೆ ಬಂದಿದ್ದು ಭಾಳ ಖುಷಿ. ಆದ್ರೆ ನಮ್ಮ ಒಂದು ಈ ಕಾಲದಾಗ ಬರ್ತಾ ಇಲ್ಲ ಅಂತ ಗ್ಯಾರಂಟಿ ಇದ್ದಿಲ್ಲ. ಅವತ್ತು ನಾವಿರೋದ್ರಾಗ ನೋಡಕತ್ತೀವಿ, ಭಾಳ ಸಂತೋಷ. ಅಂತಿಂಥ ಸಂತೋಷ ಅಲ್ಲ, ಭಾಳ ಸಂತೋಷ. ಅವಾಗ ಒಂದು ಸ್ಯಾಂಕ್ಷನ್ ಆಗೈತೆ ಅಂದರು, ಇನ್ನೂ ವರ್ಕ್ ಆಗಲಿಲ್ಲ ಆಗಲಿಲ್ಲ ಅಂದ್ವಿ. ಇವತ್ತಿನ ದಿವ್ಸ ಆಗೈತಿ, ಈ ಒಂದು ತಿಂಗಳ ಆರಂಭ ಆಗತ್ತಂದ್ರೆ ಭಾಳ ಸಂತೋಷ ಐತಿ. ಇದ್ರ ಜೊತೆಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗೋದಕ್ಕೆ ಆಲ್ಮಟ್ಟಿಯಿಂದ ಈ ಕಡೆ ಲಿಂಕ್ ಮಾಡಿದ್ರಂದ ಭಾಳ ಬೆಸ್ಟ್ ಆಗುತ್ತೆ. ಇದು ಒಂದು ಬರೀ ವಾಡಿಗೆ ಹೋಗೋದು, ಹುಬ್ಳಿಗೆ ಹೋಗೋದು ಅಂದ್ರಾಗಿರಲ್ಲ. ಆ್ಯಕ್ಚುಲಿ ಇದನ್ನೇನೈತಿ ಚೈನ್ ಸಿಸ್ಟಮ್ ಇದು ಬ ಆಲ್ಮಟ್ಟಿ ಟು ಕುಷ್ಟಗಿ, ಕುಷ್ಟಗಿ ಟು ಹೊಸಪೇಟೆ ಇದನ್ನು ಟಚ್ ಮಾಡಿದಂದ್ರೆ ಜನರಿಗೆ ಭಾಳ ರೀತಿಯಿಂದ ಅನುಕೂಲ ಆಗತ್ತೆ. ಒಂದು ವ್ಯವಹಾರಸ್ಥರಿಗೆ ಆಯ್ತು, ಒಂದು ಫ್ಯಾಮ್ಲಿ ಹೋಗಕ್ಕೆ ಮಾಡಕ್ಕೆ ಎಲ್ಲ ರೀತಿಯಿಂದ. ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಕಷ್ಟ. ಇದು ಏನಾರ ಇದು ಬಿಜಾಪುರ ಟು ಸೋಲಾಪುರ ಟು ಹಿಂಗೇನಾರ ಇದು ಆಯ್ತಂದ್ರೆ ಭಾಳ ಅನುಕೂಲತೆ ಪ್ರತಿಯೊಬ್ಬರಿಗೂ, ಬಡವರಿಗೆ ಎಲ್ಲರಿಗೂ. ಯಾಕಂದ್ರೆ ಇದು ಕಡಿಮೆ ದರದಲ್ಲಿ ಬಸ್ ಇದು, ಅದಕ್ಕಿಂತ ಇದು ಜಲ್ದಿನೂ ಹೋಗ್ತೀವಿ, ಒಂದದ್ದು ರೇಟನ್ನು ಕಡಿಮೆ ಆಗುತ್ತೆ, ಯಾರಿಗೆ ಒಂದು ಹೊರೆ ಬೀಳೋದಿಲ್ಲ, ಭಾಳ ಒಳ್ಳೇದು ಅಂತ ನಾನು.
ಇದು ಈಗ ಬಿಸ್ನೆಸ್ ವ್ಯಾಪಾರಸ್ಥರಿಗೆ ಅನುಕೂಲ ಆಯಿತು, ಮತ್ತು ರೈತರಿಗೆ ಇದರಿಂದ ಹೆಂಗೆ ಯಾವ ರೀತಿ ಪ್ರಯೋಜನ ತಾವು ಕಂಡಾಗೆ?
ರೈತರಿಗೂ ಬೇರೆ ಕಡೆಯಿಂದ ಒಂದು ಹೋಗಿ ನೋಡ್ಕೊಂಬರೋದಕ್ಕೆ, ಒಟ್ಟು ಬೇರೆ ಕಡೆಯಿಂದ ಒಂದು ಬೀಜ ಗೊಬ್ಬರ ಇನ್ನಿತರ ಒಂದು ಹೊಸ ನಮ್ಮ ನಮೂನೆ ಹೊಸ ಮಾದರಿ ಇದ್ದು ನೋಡ್ಕೊಂಬರಕ ತರಕ ಎಲ್ಲ ರೀತಿಯಿಂದ ಅನುಕೂಲ ಆಗುತ್ತ. ಯಾಕಂದ್ರೆ ಇಲ್ಲಿ ಬಿಟ್ರೆ ಅಲ್ಲಿಗೆ ಹೋಗ್ಬಿಡೋದು, ಅಲ್ಲಿಂದ ಇಲ್ಲಿ ಬರೋದಕ್ಕೂ ಬಸ್ ಹತ್ತೋದು ಇಳಿಯೋದು ಇವೆಲ್ಲ ಸಮಸ್ಯೆಗಿಂತ ಬಸ್ ಇದು ಬಸ್ಸಿಗೆ ರೇಟ್ ಹೆಚ್ಚಾಗುತ್ತೆ.
ಈ ಇದ್ರ ಹೊರೆ ಅವ್ರ ರೈತರಿಗೆ ಬೀಳೋದಿಲ್ಲ.
ಹ್ಮ್
ರೈತರಿಗೆ ಭಾಳ ರೀತಿಯಿಂದ ಅನುಕೂಲ ಐತೆ. ಇಲ್ಲಿ ನೂರು ರೂಪಾಯಿ ಖರ್ಚು ಮಾಡೋದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿದೊಳಗೆ ಆಗಿಬಿಡ್ತೈತಿ.
ಹ್ಮ್ ಹ್ಮ್
ಭಾಳ ರೀತಿಯಿಂದ ಒಂದು ಬಡವರಿಗೆ ಅನುಕೂಲ, ರೈತರಿಗೂ ಅನುಕೂಲ. ರೈತರಿಗೆ ಎಲ್ಲ ರೀತಿಯಿಂದ ಹೊಸ ಹೊಸ ಮಾರ್ಕೆಟ್ ಏನು ನೋಡ್ತಾರೆ, ಮಾರ್ಕೆಟ್ ಇಲ್ಲಿಂದ ಬೇರೆ ಬೇರೆ ಮಾರ್ಕೆಟಿಗೆ ಒಯ್ಯಕ್ಕೊಂದು ಅನುಕೂಲತೆ, ಗೂಡ್ಸ್ ಆಗತ್ತಾ, ಗೂಡ್ಸ್ನು ಹೋಗ್ಬಿಡ್ತೈತಿ, ಭಾಳ ಅನುಕೂಲತೆ ಆಗತ್ತ,
ಹ್ಮ್ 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 ಇದರಿಂದ ರೈತರಿಗೂ ಬಹಳ ಉಪಯುಕ್ತ ಐತೆ ಅಂತ ಹೇಳ್ತೀರಿ.
ಭಾಳ ಉಪಯೋಗ ಆಗತ್ತೆ. ಒಂದು ವ್ಯವಹಾರಸ್ಥರಿಗಾಗಲಿ, ಒಂದು ರೈತರಿಗಾಗಲಿ, ಪ್ರತಿಯೊಬ್ಬ ಬಡವರಿಗೆ ಎಲ್ಲರಿಗೂ ಕೂಡ ಈ ಒಂದು ರೈಲ್ ಕಾಮಗಾರಿ ಆಗಿದ್ದು ಭಾಳ ಸಂತೋಷ ಆಗೈತಿ. ಇದು ಎಲ್ಲ ರೀತಿಯಿಂದ ಬೆಂಗಳೂರು ಟು ಆಗಿದ್ರಂದ್ರೆ ಭಾಳ ಉತ್ತಮ ಅಂತ ನಮ್ಮ ಅನಿಸಿಕೆ.
ಸರ್, ತಮ್ಮ ಹೆಸರು, ತಾವು ಏನು ಉದ್ಯೋಗ?
ಬ ನಮ್ಮದು ಟೆಂಟ್ ಹೌಸ್, ಬಸವರಾಜ್ ಶೆಟ್ಟರ್ ಅಂತೇಳಿ ನಮ್ಮ ಹೆಸರು.
ಹಾಂ, Thank you sir.
ಆಯ್ತು, ಓಕೆ, ನಮಸ್ಕಾರ.